ಆರ್ಥಿಕವಾಗಿ ದುರ್ಬಲರಾದ ಮೇಲ್ವರ್ಗದವರಿಗೆ ಸರ್ಕಾರಿ ಉದ್ಯೋಗ, ಶಿಕ್ಷಣದಲ್ಲಿ ಶೇಕಡಾ ಹತ್ತರಷ್ಟು ಮೀಸಲು ನೀಡುವ ಐತಿಹಾಸಿಕ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಸಂಸತ್ನ ಉಭಯ ಸದನಗಳ ಅನುಮೋದನೆ ಸಿಕ್ಕಿದೆ. ಲೋಕಸಭೆಯಲ್ಲಿ ಮಂಗಳವಾರ ಅಂಗೀಕಾರಗೊಂಡಿದ್ದ ಮಸೂದೆ ಬುಧವಾರ ರಾಜ್ಯಸಭೆಯಲ್ಲೂ ಬದಲಾವಣೆಯಿಲ್ಲದೆಯೇ ಸಮ್ಮತಿ ಪಡೆದುಕೊಂಡಿತ್ತು. ಎಂಟು ಗಂಟೆಗಳ ಸುದೀರ್ಘ ಚರ್ಚೆ ಬಳಿಕ ನಡೆದ ಮತದಾನದಲ್ಲಿ ತಿದ್ದುಪಡಿ ಪರವಾಗಿ ನೂರ ಅರವತ್ತೈದು, ವಿರುದ್ಧವಾಗಿ ಏಳು ಸದಸ್ಯರು ಮತ ಹಾಕಿದರು. ಪಿವಿ ನರಸಿಂಹರಾವ್ ಸರ್ಕಾರದ ಅವಧಿಯಲ್ಲಿ ತಿದ್ದುಪಡಿ ವಿಧೇಯಕಕ್ಕೆ ಕೇವಲ ಆದೇಶ ಹೊರಡಿಸಿದ್ದರಿಂದ ಕಾನೂನು ಹೋರಾಟದಲ್ಲಿ ಸೋಲು ಕಾಣಬೇಕಾಯಿತು. ಆದ್ರೆ ಈಗ ಸಂವಿಧಾನ ತಿದ್ದುಪಡಿಯಾಗಿರೋದ್ರಿಂದ ಕೇಂದ್ರ ಸರ್ಕಾರ ನೆಪ ಮಾತ್ರಕ್ಕೆ ಈ ಪ್ರಯತ್ನ ಮಾಡುತ್ತಿಲ್ಲ ಎಂದು ಸಚಿವ ನರೇಂದ್ರ ಸಿಂಗ್ ತೋಮರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ಮೀಸಲಾತಿ ಪರವಾಗಿ B J P, Congress, S P, B S P, T M C, B J D, N C P, Shiv Sena, Akali Dal ಮತ್ತು ಜೆಡಿಯು ಇತ್ತು. ಇನ್ನು ಮೀಸಲು ವಿರೋಧವಾಗಿ D M K, A I A D M K, R J D, C P I, C P M, T D P, T R S ಇದೆ. ಸಂಸತ್ನ ಉಭಯ ಸದನಗಳಲ್ಲಿ ಅನುಮೋದನೆ ದೊರೆತ ಹಿನ್ನೆಲೆಯಲ್ಲಿ ತಿದ್ದುಪಡಿ ವಿಧೇಯಕವನ್ನ ರಾಷ್ಟ್ರಪತಿಗೆ ಕಳುಹಿಸಲಾಗುತ್ತದೆ. ಸಂಸತ್ನ ಉಭಯ ಸದನಗಳಲ್ಲಿ ಅನುಮೋದನೆ ದೊರೆತ ಹಿನ್ನೆಲೆಯಲ್ಲಿ ತಿದ್ದುಪಡಿ ವಿಧೇಯಕವನ್ನ ರಾಷ್ಟ್ರಪತಿಗೆ ಕಳುಹಿಸಲಾಗುತ್ತದೆ. ಅವರ ಅಂಕಿತದ ಬಳಿಕ ಈ ನೆಲದ ಕಾನೂನಾಗಿ ರೂಪುಗೊಳ್ಳಲಿದೆ. Congress ಸೇರಿದಂತೆ ವಿರೋಧ ಪಕ್ಷಗಳು ಬಿಜೆಪಿ ಮೀಸಲಾತಿ ಮಸೂದೆಯನ್ನ ಯಾಕೆ ಚುನಾವಣೆ ಹೊಸ್ತಿಲಲ್ಲಿಯೇ ಮಂಡಿಸುತ್ತಿದೆ? ಇದರ ಹಿಂದೆ ಮತ ಬ್ಯಾಂಕ್ ರಾಜಕಾರಣ ಹುನ್ನಾರವಿದೆ. ಕೇಂದ್ರ ಮಸೂದೆಯನ್ನ ತರಾತುರಿಯಲ್ಲಿ ಮಂಡಿಸಿರುವುದು ರಾಜಕೀಯ ನಾಟಕ. ಮೇಲ್ವರ್ಗದ ಸಮುದಾಯಕ್ಕೆ ಮೀಸಲಾತಿ ಕೊಡುವುದರಲ್ಲಿ ನಮ್ಮದೇನೂ ಅಭ್ಯಂತರವಿಲ್ಲ. ಆದ್ರೆ ಏಕಾಏಕಿ ನಿರ್ಧಾರ ಕೈಗೊಂಡಿರೋದು ಸರಿಯಲ್ಲ. ಮೊದಲು ಆಯ್ಕೆ ಸಮಿತಿಗೆ ವಹಿಸಿ ಅಲ್ಲಿ ಚರ್ಚೆ ನಡೆಯಲಿ ಎಂದು ಬಿಗಿಪಟ್ಟು ಹಿಡಿದಿತ್ತು.